ನಮಗ ನೇಮಕಾತಿ ಪ್ರಾಧಿಕಾರ ಅದಾರ. ಸೊ ಅವರೇ ನಮಗ ವರ್ಗಾವಣೆ ಮಾಡ್ತಕ್ಕಂಥದ್ದು, ನಿಯೋಜನೆ ಮಾಡ್ತಕ್ಕಂಥದ್ದು ಮಾಡಿದ್ರ ಬಹಳ ಒಳ್ಳೇದಾಗ್ತದೆ ಅಂತ ನಮಗ ಮಾನ್ಯ ಸರ್ಕಾರಕ್ಕೆ ಮನವಿ ಇದೆ. ಅದೇ ರೀತಿಯಾಗಿ ನಾವು ಮಾನ್ಯ ಪ್ರಿನ್ಸಿಪಲ್ ಸೆಕ್ರೆಟರಿ ಅವರಿಗೆ ಸುಮಾರು ಒಂದು ವರ್ಷದಿಂದ, ಮಾನ್ಯ ಕೃಷ್ಣ ಬೈರೇಗೌಡ ಸಾಹೇಬರಿಗೆ ಒಂದು ವರ್ಷದಿಂದ ಪತಿ ಪತ್ನಿ ವರ್ಗಾವಣೆ ಆದ್ರೂ ಕೂಡ ಸರ್ ದಯವಿಟ್ಟು ನಾವೆಲ್ಲ ಸಾಯ್ಕತ್ತೀವಿ. ಹೆಂಡತಿ ಎಲ್ಲೋ ನಾವು ಬೀದರ್ ಇದ್ರೆ ಬೆಂಗಳೂರು, ಮೈಸೂರು, ಧಾರವಾಡ, ಹುಬ್ಳಿ ಹಿಂಗೆ ದೂರ ದೂರ ಅದಾರ. ಆ ಗಂಡ ಹೆಂಡತಿ ಪ್ರಕರಣ ಒಂದಾದ್ರೂ ಇಮಿಡಿಯೇಟ್ ಆಗಿ ಕೊಡ್ಲಿ ಅಂತೇಳಿ ನಾವು ಬಹಳ ಮನವಿ ಮಾಡ್ಕೊಂಡಿವಿ. ಆದ್ರೂ ಅವ್ರು ಯಾವ ಲೆಕ್ಕಕ್ಕಿಲ್ಲ. ಈಗ ಸುಮಾರು ಒಂದು ಆರು ತಿಂಗಳಿಂದ ನಾವು ಗ್ರಾಮ ಆಡಳಿತ ಅಧಿಕಾರಿಗಳು ಎಷ್ಟು ಜನರು ಇದ್ದೀವಿ ಪತಿ ಪತ್ನಿ ಪ್ರಕರಣ ಅಂತೇಳಿ ಒಂದು ಸರ್ವೆ ಮಾಡಿ ನೋಡಿದಾಗ ಇನ್ನೂ ಸಾಕಷ್ಟು ಅದಾರ. ಆದ್ರೂ ಮೂವತ್ನಾಲ್ಕು ಮಂದಿ ಬೇಗ ನಮಗೆ ಸ್ಪಂದಿಸಿ ಬಂದ್ರು ಸರ್ ಅವ್ರು. ಆ ಮೂವತ್ತು ಜನರದ್ದು ನಾವು ಮೊನ್ನೆ ಸಾಹೇಬ್ ಪ್ರಿನ್ಸಿಪಲ್ ಸೆಕ್ರೆಟರಿ ಇಟ್ಟಿವಿ. ಅವರು ಈಗ ಒಂದು ಆರು ತಿಂಗಳ ದಿನ ಅಲ್ಲಿ ಹೋಯ್ತು, ಇಲ್ಲಿ ಹೋಯ್ತು, ಆರ್ ಡಿ ಹೋಯ್ತು, ಆ ಕಡೆ ಹೋಯ್ತು, ಈ ಕಡೆ ಹೋಯ್ತು ಅನ್ಕೋತಿ ಹಂಗೇನೆ ಅದು ಡಿಲೇ ಮಾಡ್ತಾ ಇದಾರೆ. ಸೊ ಅದರಿಂದ ಏನಾಗುತ್ತೆ, ನಮ್ಮ ಕುಟುಂಬದಲ್ಲಿ ಸಾಕಷ್ಟು ತೊಂದರೆಗಳಾಗ್ತಾ ಇದಾವ. ಫ್ಯಾಮಿಲಿ ಮಕ್ಕಳು ಎಲ್ಲ ಬಹಳ, ಈಗ ನಮ್ಮನ್ನೊಂದು ವಿಶೇಷ ಎಲ್ಲೋರ ಇಲ್ಲಿ ಮಕ್ಕಳು ನಾವು ಇದ್ದು ಅಂದ್ರೆ ಅದು ಬಹಳ ಒಂದು ಶೋಚನೀಯ ಅದ. ಬಿಲ್ಕುಲ್ ಅದು ಒಂದು ಡೆತ್ ಆದಂತ ಪರಿಸ್ಥಿತಿ ಇದೆ ಅವ್ರು ಇಲ್ಲಂದ್ರೆ. ಸೊ ಈಗಾಗ ಅದು ಒಂದು ಪ್ರಕರಣ ಆದ್ರೆ ನಮಗೆ ಇಮಿಡಿಯೇಟ್ ಮಾಡ್ಲಿಕ್ಕೆ ನಾವು ಸರ್ಕಾರ ಮುಂದೆ ಗೋಳ ಹೇಳ್ಕೊತಾ ಇದೀವಿ. ಅದೇ ರೀತಿಯಾಗಿ ಸುಮಾರು ಮೂವತ್ತು ವರ್ಷಗಳಿಂದ ನಮ್ಮ ಗ್ರಾಮ ಆಡಳಿತಾಧಿಕಾರಿಗಳು ಸೇವೆಯಲ್ಲಿದ್ದಾರೆ. ಅವ್ರು ಯಾರಿಗೂ ಈಗ ಕಂಬದಿನದು ಮೂವತ್ತು ವರ್ಷ ಇರ್ತಾರೆ, ಇವೆಲ್ಲ ಮುಗ್ದೇ ಹೋಗ್ಯದ ಕತಿ. ಅವರಲ್ಲಿ ನಮ್ಮ ಯಾರೋ ಪವಾರ್ ಸಾಹೇಬ್ರು, ಮೊಹಮ್ಮದ್ ಅವರು, ಸಂತೋಷ್ರು, ಇವ್ರೆಲ್ಲ ಮೂವತ್ತು ವರ್ಷ ಸರ್ವಿಸ್ ಆದ್ರು ಆ ಡಿ ಇ ಡಿ ಅಂತ ಡಿ ಎ ನಾವು ದೊಡ್ಡದಲ್ಲ, ನಾವು ಒಂದು ಮನವಿ ಮಾಡ್ಕೊತಾ ಇದೀವಿ. ಏನ್ ಡಿ ಇದ್ದೀವಿ ಅದೇ ಸಕಾಲಕ್ಕೆ ಕ್ಲೋಸ್ ಮಾಡಿ ಅವ್ರಿಗೊಂದು ಏನೇ ಪ್ರಮೋಷನ್ ಆಗ ಅವ್ರ ಮುಂದೆ ಲೈಫ್ದಾಗ ಒಳ್ಳೇದ ಆಗಂತ ಅವಕಾಶ ದೌಡ್ ಸರ್ಕಾರ ಕಲ್ ಕಲ್ಪಿಸ್ಲಿ ಅಂತ ನಮ್ದೊಂದು ಬೇಡಿಕೆ ಇದೆ. ಅದೇ ರೀತಿಯಾಗಿ ಏನು ನಾವು ಸ್ವಾತಂತ್ರ್ಯದಲ್ಲಿ ಈ ಕೇಂದ್ರ ಸ್ಥಾನವನ್ನು ನಿಗದಿ ಮಾಡಿದ್ದಾರೆ, ಜನಸಂಖ್ಯೆ ಅನುಗುಣವಾಗಿ ಒಬ್ಬ ತಲಾಟಿಯನ್ನು ನಿರ್ಧಾರ ಮಾಡಿದ್ದಾರೆ ಸರ್ಕಾರ. ಸೊ ಇವಾಗ ಅಲ್ಲಿ ಮಿನಿಮಮ್ ಐದು ಪಟ್ಟು ಆರು ಪಟ್ಟು ಹೆಚ್ಚಾಗಿದೆ ಇವಾಗ ಜನಸಂಖ್ಯೆ. ಅದಕ್ಕಾಗಿ ಇನ್ನೊಂದ್ ಥೋಡೆ ಹುದ್ದೆಗಳನ್ನು ಸೃಷ್ಟಿ ಮಾಡಿ ನಮ್ಮ ಕೆಲಸದ ಒತ್ತಡ ಕಡಿಮೆ ಮಾಡಿ ಇನ್ನೊಬ್ರಿಗೆ ನೌಕರಿ ಅವಕಾಶ ಸಿಗ್ತದ, ಕೆಲಸದ ಒತ್ತಡ ಕಡಿಮೆ ಆಗ್ತದ. ಅದಕ್ಕಾಗಿ ಆ ರೀತಿ ಮಾಡಬೇಕು. ಮತ್ತು ನಮಗೆ ಏನು ಇಪ್ಪತ್ತು ವರ್ಷ ಹದಿನೈದು ವರ್ಷ ನಾವು ಸೇವೆ ಸಲ್ಲಿಸಿವಿ, ಯಾವುದೇ ಪದ ಪದೋನ್ನತಿ ಇಲ್ಲ. ಸೊ ಇಂಥ ಪದೋನ್ನತಿಗಾಗಿ ಏನಾರ ಫಸ್ಟ್ ಗ್ರೇಡ್ ಏನು ಕಾರ್ಯದರ್ಶಿ ಇದು ಮಾಡಿದ್ರಲ್ಲ ಪಂಚಾಯತ್ ಅಭಿವೃದ್ಧಿಯಲ್ಲಿ, ಹಾಗೆ ನಮಗೂ ಗ್ರಾಮ ಆಡಳಿತವರು ಹದಿನೈದು ವರ್ಷ ಇಪ್ಪತ್ತು ವರ್ಷ ಕೆಲಸ ಮಾಡಿದ್ರು ಈಗ ಫಸ್ಟ್ ಗ್ರೇಡ್ ಏನಾರ ಕಂದಾಯ ನಿರೀಕ್ಷಕರು ಆ ರೀತಿ ಒಂದು ಏನೇ ಕ್ರಿಯೇಟ್ ಮಾಡಿ ನಮಗೆ ಒಂದು ಅವಕಾಶ ಮಾಡ್ಕೊಂಡು ಅಂತೇಳಿ ನಾವು ಸರ್ಕಾರದಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೇವೆ. ಅದೇ ರೀತಿಯಾಗಿ ಈ ಒತ್ತಡಗಳನ್ನ ಏನಾಗ್ತದಪ್ಪ ಅಂದ್ರ ನೀವು ನಮ್ಗೆ ಜಾಬ್ ಚಾರ್ಟ್ ಒಂದು ಮಾಡ್ಲಿ ಅಂತ ಸರ್ಕಾರಕ್ಕೆ ಮನವಿ ಬಹಳ ದಿನದಿಂದ ಇದೆ. ನಮ್ಗೊಂದು ಜಾಬ್ ಚಾರ್ಟ್ ಮಾಡಿ ಕಂಡೀಷನ್ ಮಾಡ್ಲಿ ಅಂತೇಳಿ. ಅದಾದ ನಂತರ ಯಾಕೆ ನಾವು ಕಂದಾಯ ಇಲಾಖೆ ಮದರ್ ಡಿಪಾರ್ಟ್ಮೆಂಟ್ ಇದ್ದೀವಿ, ಸಾಕಷ್ಟು ಕೆಲಸ ಇದು. ರ್ಯಾಂಕಿಂಗ್ ಪದ್ಧತಿ ತೊಗೊಂಡು ಹೊಂಟಿದ್ದಾರೆ. ಈ ರ್ಯಾಂಕಿಂಗ್ ಪದ್ಧತಿ ಬಂದಾಗ ಇಡೀ ರಾಜ್ಯದಾದ್ಯಂತ ಒಂದೇ ರೀತಿಯ ವಾತಾವರಣ ಇಲ್ಲ. ಮಳೆಗಾಲಲ್ಲಿ, ಚಳಿಗಾಲಲ್ಲಿ, ಬೇಸಿಗೆ ಒಂದೇ ರೀತಿ ಇಡೀ ರಾಜ್ಯ ತುಂಬ ಇರಲ್ಲ. ಇಲ್ಲಿ ಮಳೆ ಬತ್ತು, ಅಲ್ಲಿ ಕೊಡೋ ಯಾಕಡೋ ಬೆಂಗಳೂರು ಕಡೆ ಬೆಳೆ ಬಿಸಿಲು ಬಿತ್ತು, ಅಥವಾ ಕೊಡಗದ ಮಳೆ ಬಿತ್ತು ಇಲ್ಲಿ ಬಿಸಿಲು ಬಿತ್ತು. ಸೊ ಯಾವುದೇ ಒಂದು ಸಮೀಕ್ಷೆ ಮಾಡ್ಬೇಕಾದ್ರೆ ಏನೇ ಕೆಲಸ ಮಾಡ್ಬೇಕಾದ್ರೆ ಪ್ರಕೃತಿ ಆಟ ನಮಗೆ ಸಹಕಾರ ಕೊಡಲ್ಲ. ಪ್ರಕೃತಿ ಸಹಕಾರ ಈ ಬೀದರ್ ಹಿಂದೆ ಬಿತ್ತು, ಬೆಂಗಳೂರು ಮುಂದೆ ಹೋಯ್ತು, ಮೈಸೂರು ಹಿಂದೆ ಬಿತ್ತು, ಧಾರವಾಡ ಮುಂದೆ ಬತ್ತು, ಹಂಗ ಆಗ್ಲಿಕ್ಕಾಗಲ್ಲ. ಅದು ಅದು ಏನಿದ್ರಿ ಒತ್ತಡ ಪ್ರಕೃತಿಗೆ ಸಂಬಂಧಪಟ್ಟಂತೆ ನೋಡ್ಕೊಂಡು ನಮ್ಗೊಂದ್ ಸ್ವಲ್ಪ ಅಂತ ರ್ಯಾಂಕಿಂಗ್ ಪದ್ಧತಿಯನ್ನ ನಾವು ರದ್ದುಪಡಿಸ್ಬೇಕಂತೇಳಿ ಮಾನ್ಯ ಸಚಿವರಿಗಾಗಲಿ ಪ್ರಧಾನ ಕಾರ್ಯದರ್ಶಿಯವರಿಗಾಗಲಿ ನಾವೇನಪ್ಪ ಅಂದ್ರೆ ಮನವಿ ಮಾಡ್ಕೊಳ್ತಿದ್ದೀವಿ. ಅದೇ ರೀತಿಯಾಗಿ ಏನೇ ಚುನಾವಣೆ ಕೆಲಸಗಳು ಬಂದಾಗ ಬಿ ಎಲ್ ಒ ಕೆಲಸ ಇರ್ತದೆ, ಅವರು ಏನೇ ಡಿಲೇ ಮಾಡಿದ್ರೆ ನಮ್ಗೆ ಶಿಫ್ಟ್ ಮಾಡ್ತಾವ.
ಮತ್ತ್ ಈ ಕಡೆ ಎಲೆಕ್ಷನ್ದಾಗ ಯಾವುದೇ ಬೂತ್ಗಳು ಕಡಿಮೆ ಬಿದ್ದು ಏನೋ ಸಮಸ್ಯೆ ಆಗ್ಬಿಡ್ತದೆ, ನಾವು ವರದಿ ಕೊಡ್ತೀವಿ. ನಮ್ ಮೇಲ್ಗಡೆ ಇಂಜಿನಿಯರ್ಸ್ಗಳು ಅದಾರ, ಪಿ ಡಬ್ಲ್ಯೂ ಡಿ ದೊಡ್ಡ ದೊಡ್ಡ ಆಫೀಸರ್ಸ್ ಅದಾರ, ಅವ್ರೊಂದು ಟೀಮ್ ಇದೆ, ಎನ್ಕ್ವೈರಿ ಮಾಡ್ತಾರೆ, ಓಡಾಡ್ತಾರ. ಆದ್ರೆ ಅವ್ರಿಗೆ ಎಲ್ಲರಿಗೂ ಬಿಡ್ತಾರ, ಮತ್ತೆ ನಿಂಗೆ ಶಾಸನ ಮಾಡ್ತಾ ಅಂತಾರೆ. ಇಂಥವೆಲ್ಲ ನಮಗ್ ಭಯದಿಂದ ಸ್ವಲ್ಪ ತೊಂದರೆ ಆಗ್ತಾ ಇದೆ. ಸೊ ಹೀಗಾಗಿ ಇಂಥ ಒಂದು ಸಮಸ್ಯೆಗಳಿಂದ ಮತ್ತೆ ಬೇಸಿಗೆಯಲ್ಲಿ ಬರಗಾಲ ಬಿತ್ತು, ಪ್ರಕೃತಿ ವಿಕೋಪಗಳು ಎಲ್ಲ ನಾವು ಮಾಡ್ಲೇಬೇಕು, ಸೊ ಮಾಡ್ತೀವಿ. ಅದ್ರಲ್ಲಿ ಬರಗಾಲ ನೀರಿನ ಸಮಸ್ಯೆ ಬಂತು, ಬೇಸಿಗೆಯಲ್ಲಿ ನೀರಿನ ಸಮಸ್ಯೆ ಬಂದ್ರೆ ಅಲ್ಲಕ್ಕೆ ಅದಕ್ಕೊಂದು ಜಲ ನೈರ್ಮಲ್ಯ ನೀರಿಂದ ಏನದ ಅದ್ರ ಅದ್ರ ಇಲಾಖೆ ಅದ, ಇಂಜಿನಿಯರ್ಗಳು ಅದಾರ, ಪಿ ಡಿ ಒ ಅದಾರ, ನೀರಿಂದ ನೋಡ್ಕೋತಾರ. ಆದ್ರೂ ಸಹಿತ ಅಲ್ಲಿದು ವರದಿ ನಮಗ್ ಕೊಡ್ರಿ ಅಂತ ಹೇಳ್ಬಿಡ್ತಾರೆ. ಅಲ್ಲಿ ವರದಿ ನಾವು ಕೊಡ್ತೀವಿ, ಬಟ್ ಅಲ್ಲಿ ಏನ್ ಕ್ರಮ ಕೈಗೊಂಡ್ರೆ ಅದ್ರದ್ದು ಮಾಹಿತಿ ನಮಗ ಹೇಳ್ಬೇಕಲ್ಲ ಮೊನ್ನೆ ಸರ್ಕಾರ, ಅಲ್ಲಿ ಮೇಲಾಧಿಕಾರಿಗಳು ನಮಗಲ್ಲಿ ಇಂಥ ಇಂಥ ನಿಮ್ಮ ಊರಾಗ ಈ ರೀತಿ ಇಂಥ ನೀರಿಂದ ಮಾಡಿಸ್ಬೇಕು ಅಂತೇಳಿ. ಸೊ ಹೀಗೆ ಹಲವು ಏನಪ್ಪಾ ಅಂದ್ರ ಸಮಸ್ಯೆಗಳಿಂದ ನಾವು ಸಾಕಷ್ಟು ರಾಜ್ಯದಾದ್ಯಂತ ಗ್ರಾಮ ಆಡಳಿತಾಧಿಕಾರಿಗಳು ಬಹಳ ಸಮಸ್ಯೆಯಲ್ಲಿದ್ದೀವಿ. ಸೊ ಟ್ರಾವೆಲಿಂಗ್ ಬಟ್ಟೆ ಒಂದ್ ಏನಪ್ಪಾ ಅಂದ್ರ ನಾವು ಓಡಾಟ ಮಾಡುವಾಗ ಅಲ್ಲಿ ಇಲ್ಲಿ ಟ್ರಾವೆಲಿಂಗ್ ಒಂದು ಹಳ್ಳಿಯಿಂದ ಈ ಕಡೆ ಬರೋದು ಆ ಕಡೆ ಹೋಗ್ಲಿಕ್ಕೆ ಖಾಲಿ ಒಂದು ತಿಂಗಳಿಗೆ ಐದುನೂರು ರೂಪಾಯಿ ಅದ ಕೇವಲ. ಆ ಐದ್ನೂರು ರೂಪಾಯಿ ಇರ್ತಕ್ಕಂಥದ್ದು ಒಂದು ಐದು ಸಾವಿರ ರೂಪಾಯಿಗೆ ಏರಿಸ್ರಿ ಅಂತೇಳಿ ನಾವು ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ತಾ ಇದ್ದೀವಿ. ಯಾಕಂದ್ರೆ ಓಡಾಡೋದು ಬಹಳ ಹೆಚ್ಚಿಗೆ ಇರ್ತದ. ಇವತ್ತು ನೂರು ಇನ್ನೂರು ರೂಪಾಯಿ ಒಂದು ಲೀಟರ್ ಪೆಟ್ರೋಲ್ ಬರಲ್ಲ. ಆ ಐನೂರು ರೂಪಾಯಿ ನಾವು ಒಂದು ಯಾವುದೋ ಹಳ್ಳಿಗೆ ವಿಸಿಟ್ ಮಾಡಿ ಬಂದ್ರೆ ಇವತ್ತೇ ಹೋಗ್ಬಿಡ್ತದೆ. ಸೊ ಹೀಗಾಗಿ ಆ ಒಂದು ಟ್ರಾವೆಲಿಂಗ್ ಚಾರ್ಜ್ ಏನದ ಒಂದು ಐದು ಸಾವಿರ ಮಾಡ್ಕೊಳ್ಳಿ ಅಂತೇಳಿ ನಾವು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ತಾ ಇದ್ದೇವೆ. ಅದೇ ರೀತಿಯಾಗಿ ಈ ರಾಜ್ಯದಾದ್ಯಂತ ನಮ್ಮ ಗ್ರಾಮ ಸಹಾಯಕರು ಏನದಾರ ಅವ್ರಿಗೂ ಒಂದ್ ಏನು ಡಿ ಗ್ರೂಪ್ ಹೋರಾಟ ಬಹಳ ದಿನದಿಂದ ಮಾಡ್ತಾರೆ. ನಮ್ ಕೂಡ ಅವರು ನಮ್ಕ ಸೀನಿಯರ್ ಅದಾರ. ಏನು ಒಂದು ಸ್ವಾತಂತ್ರ್ಯ ಪೂರ್ವದಿಂದನೂ ನಮ್ಮ ಗ್ರಾಮ ಸಹಾಯಕರು ಕೆಲಸ ಮಾಡ್ತಾ ಇದಾರೆ ಹಳ್ಳಿ ಒಳಗ. ಅವ್ರಿಗೂ ಕೂಡ ಒಂದು ಸೇವಾ ಭದ್ರತೆ ಒದಗಿಸಿ ಅವ್ರಿಗೆ ಏನಪ್ಪಾ ಅಂದ್ರೆ ಡಿ ಗ್ರೂಪ್ ಕನ್ಸಿಡರ್ ಮಾಡ್ಲಿ ನೌಕರರ ಕಡೆ ನಮ್ಮದೊಂದು ಸರ್ಕಾರಕ್ಕೆ ಮನವಿ ಇದೆ. ಅದೇ ರೀತಿಯಾಗಿ ಇವೆಲ್ಲಾ ಮನವಿಗಳನ್ನ ಬೇಡಿಕೆಗಳನ್ನ ಸೌಲಭ್ಯಗಳನ್ನ ನಮಗೇನಪ್ಪ ಅಂದ್ರ ಕೊಡದೇ ಇದ್ದಲ್ಲಿ ನಾವು ಸರ್ಕಾರಕ್ಕೆ ಇನ್ನೊಂದು ಮನವಿ ಏನಿದೆ, ಮಾನ್ಯ ಸಚಿವರು ನಾಳೆ ಮಂಡೇ ದಿನ ತಮಗೊಂದು ಡಿಸ್ಕಸ್ ಮಾಡಿ ಮೀಟಿಂಗ್ ಮಾಡ್ತೀವಿ ಎಂಬ ಒಂದು ಆ ಮೆಸೇಜ್ ಅನ್ನು ಬಂದಿದೆ ಸಂದೇಶ. ಸೊ ಮೀಟಿಂಗ್ ಮಾಡಿದ್ರೆ ಸಹಿತ ಏನು ಒಂದು ಸರ್ಕಾರದ ಮ್ಯಾಗ ಹೊರೆ ಆಗ್ತಕ್ಕಂಥದ್ದು, ಆರ್ಥಿಕ ಹೊರೆ ಆಗ್ತಕ್ಕಂಥದ್ದು ಒಂದ್ ಎರಡು ದಿನ ಲೇಟ್ ಆದ್ರೂ ಚಿಂತೆ ಇಲ್ಲ. ಇಂಥ ಪತಿ ಪತ್ನಿ ವರ್ಗಾವಣೆ ಅಲ್ಲಿ, ನಿಯೋಜನೆ ಅಲ್ಲಿ, ವರ್ಗಾವಣೆ ಸಿಕ್ಸ್ಟೀನ್ ಎ ಅಲ್ಲಿ ಇವಕ್ಕಂತೂ ಯಾವುದೇ ಸದ್ಯಕ್ಕಿನ ಡೇಟ್ದಾಗ ದುಡ್ಡು ಅಂತೂ ಹತ್ತಲ್ಲ, ಜಸ್ಟ್ ಒಂದು ಆದೇಶ ಮಾಡ್ಬೇಕಾಗ್ಯದ. ಸೊ ಅಂತ ಆದೇಶಗಳಾಗ್ಲಿ, ಈಗ ಮಾನ್ಯ ಪ್ರಿನ್ಸಿಪಾಲ್ ಸೆಕ್ರೆಟರಿ ಸರ್ ಅವ್ರ ಹತ್ರ ನಮ್ಮದೆಲ್ಲ ಪ್ರಕರಣಗಳು ಏನು ಟ್ರಾನ್ಸ್ಫರ್ ಪ್ರಕರಣಗಳದಾವ, ಅವು ಆದ್ರೂ ಇಮಿಡಿಯೇಟ್ ಆಗಿ ನಮಗ ಮಾಡಿಕೊಟ್ರೆ ಅನುಕೂಲ ಆಗ್ತದ ಅಂತಕ್ಕಂಥ ಮಾತನ್ನು ಹೇಳುತ್ತಾ ಈ ಒಂದು ವೇದಿಕೆ ಮೇಲೆ ಸುಮಾರು ಆ್ಯಪ್ಗಳದಾವ, ಇವೆಲ್ಲ ಹೆಚ್ಚು ಡಿಸ್ಕಸ್ ಮಾಡೋಕ್ಕಾಗಲ್ಲ, ಈಗಾಗಲೇ ಹೇಳಿವಿ. ಬಟ್ ಇವೆಲ್ಲಾನು ಕೂಡ ಇಮಿಡಿಯೇಟ್ ಟೈಮ್ದಲ್ಲಿ ಮಾನ್ಯರು ನಮಗ ಅವಕಾಶ ಮಾಡಿ ಕೊಟ್ಟಲ್ಲಿ, ಸೌಲಭ್ಯಗಳು ಕೊಟ್ಟಲ್ಲಿ ಮುಂದಿನ ಕೆಲಸಗಳನ್ನ ಮಾಡ್ತೀವಿ. ಇಲ್ಲಾಂದ್ರೆ ಮತ್ತೆ ಅನಿರ್ದಿಷ್ಟಾವಧಿ ಹೋರಾಟವನ್ನ ರಾಜ್ಯದಾದ್ಯಂತ ಮಾತ್ರ ಸೋಮವಾರದಿಂದ ಕಂಟಿನ್ಯೂ ಇರ್ತದ ಅಂತಕ್ಕಂಥ ಮಾತನ್ನು ಹೇಳುತ್ತಾ, ಅದೇ ರೀತಿಯಾಗಿ ಮಾನ್ಯರಿಗೆ ಮತ್ತೆ ನಾವು ಸೋಮವಾರದ ಕಂಟಿನ್ಯೂ ಇಲ್ಲಿ ಈ ಹೋರಾಟವನ್ನ ಮುಂದುವರಿಸುತ್ತೇವೆ ಅಂತ ಹೇಳಿ ಸರ್ ಅವರಿಗೆ ಒಂದು ಮನವಿ ಹೇಳುತ್ತಾ ಮಾನ್ಯ.